মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 174. ಹಿಂದಿನ ಧ್ವನಿಯ ತುಣುಕಿನಲ್ಲಿ Swami Vivekananda ರು ಪ್ರಮದದಾಸ ಮಿತ್ರರಿಗೆ ಬರಿತಾ ಇರುವಂತಹ ಪತ್ರದಲ್ಲಿ ತಮ್ಮ ಭಾವನಾತ್ಮಕ ತುಮುಲಗಳನ್ನು ಹಂಚಿಕೊಳ್ತಿದ್ದನ್ನು ಗಮನಿಸಿದ್ವಿ. ಈಗ ಸ್ವಾಮೀಜಿಯವರ ತಲೆಯಲ್ಲಿ ಓಡ್ತಿರೋದು ಒಂದೇ, ಏನದು? ಶ್ರೀರಾಮಕೃಷ್ಣರಿಗೆ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಬೇಕು. ಅಂಥ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತಂದರೆ ನಮ್ಮಂತಹ ವಿಕಾರಿ ಸನ್ಯಾಸಿಗಳಿಗೆ ಸಹಾಯ ಹಸ್ತ ಯಾರು ಕೊಡ್ತಾರೆ ಅನ್ನೋದು ಅವರ ಚಿಂತೆ. ಈಗ ಅದರ ಮುಂದುವರೆದ ಭಾಗ. ಹಲವಾರು ಕಾರಣಗಳಿಂದಾಗಿ ಶ್ರೀರಾಮಕೃಷ್ಣರ ಶರೀರವನ್ನು ದಹನ ಮಾಡಬೇಕಾಗಿ ಬಂತು. ಇದೊಂದು ಆಕ್ಷೇಪಣೀಯ ಕೃತ್ಯ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅಂತೂ ಶ್ರೀರಾಮಕೃಷ್ಣರ ಅವಶೇಷವನ್ನು ರಕ್ಷಿಸಿಡಲಾಗಿದೆ. ಈಗ ಇವುಗಳನ್ನು ಗಂಗೆಯ ದಡದ ಮೇಲೆ ಒಂದು ಸರಿಯಾದ ಜಾಗದಲ್ಲಿ ವಿಧಿಯುಕ್ತವಾಗಿ ಪ್ರತಿಷ್ಠಾಪನೆ ಮಾಡಿ ಒಂದು ದೇವಸ್ಥಾನವನ್ನು ಕಟ್ಟಿಬಿಟ್ರೆ ನಾವು ನಮ್ಮ ತಲೆಗಳ ಮೇಲಿರುವಂತಹ ಪಾಪದ ಹೊರೆಯನ್ನು ಕೆಲಮಟ್ಟಿಗಾದರೂ ಕೂಡ ಪರಿಹರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೋದು. ಇದು ನನ್ನ ಭಾವನೆ ಅಂತ ಬರೀತಾ ಇದ್ದಾರೆ ಸ್ವಾಮೀಜಿ. ಸ್ವಾಮೀಜಿ ಯಾಕೆ ಇಲ್ಲಿ ಹೇಗೆ ಹೇಳ್ತಿದ್ದಾರೆ? ನಮ್ಮ ತಲೆ ಮೇಲಿರುವಂತಹ ಪಾಪದ ಹೊರೆಯನ್ನಾದರೂ ಕೆಲಮಟ್ಟಿಗಾದರೂ ಪರಿಹರಿಸ್ಕೊಳ್ಬೋದು ಅಂತ. ನಾವು ಹಿಂದಿನ ಕೆಲವು ಅಧ್ಯಾಯಗಳನ್ನು ಗಮನಿಸಿದ್ರೆ ಗೊತ್ತಾಗತ್ತೆ. ಶ್ರೀರಾಮಕೃಷ್ಣರು ದೇಹತ್ಯಾಗ ಮಾಡಿದಂತಹ ಸಂದರ್ಭದಲ್ಲಿ ಗೃಹಿ ಭಕ್ತರಿಗೂ ಮತ್ತೆ ಸರ್ವಸಂಗ ಪರಿತ್ಯಾಗ ಮಾಡಿ ಶ್ರೀರಾಮಕೃಷ್ಣರ ಸೇವೆಗೆ ಅಂತಲೇ ತಮ್ಮನ್ನು ತಾವು ಅರ್ಪಿಸ್ಕೊಂಡು ಬಂದಿದ್ದಂತಹ ಯುವಕರ ಮಧ್ಯದಲ್ಲಿ ಒಂದು ಚಟಾಪಟಿಯಾಗಿ ವಿಷಯ ಚರ್ಚೆಗೆ ಬಂದಿತ್ತು. ಏನದು? ಶ್ರೀರಾಮಕೃಷ್ಣರ ಅಸ್ಥಿಯನ್ನ ನಾವೇ ಕಾಪಾಡ್ಕೊಳ್ತೀವಿ ಅಂತ ಅತ್ತ ಗೃಹಿ ಭಕ್ತರು. ಇಲ್ಲ, ಮುಂದೆ ಶ್ರೀರಾಮಕೃಷ್ಣ ಮೂವ್ಮೆಂಟ್ ಅನ್ನೋದು ಚೆನ್ನಾಗಾಗಬೇಕು ಅಂತ Swami Vivekananda ರ ವಿಷನರಿ ಥಾಟ್ಸನ್ನು ಇಟ್ಕೊಂಡು ಅದು ನಮ್ಮ ಹತ್ರ ಇರಲಿ ಅಂತ ಈ ಎಲ್ಲ ಯುವ ಶಿಷ್ಯರು. ಇದೆರಡರ ಮಧ್ಯದಲ್ಲಿ ಹಾಗೂ ಹೀಗೂ ಏನೇನೋ ಮಾಡಿ ಅವ್ರಿಗೆ ಗೃಹಿ ಭಕ್ತರಿಗೂ ಒಂದು ಸ್ವಲ್ಪ ಅಸ್ಥಿ, ಶ್ರೀರಾಮಕೃಷ್ಣರ ಪರಮ ಪವಿತ್ರವಾದಂತಹ ಅಸ್ಥಿಯನ್ನು ಕೊಟ್ಟು ಈ ಸನ್ಯಾಸಿ ಶಿಷ್ಯರು ಕೂಡ ಆ ಅಸ್ಥಿಯನ್ನು ಉಳಿಸ್ಕೊಂಡಿದ್ದನ್ನು ನಾವಿಲ್ಲಿ ಗಮನಿಸ್ಕೊಳ್ಬೇಕು. ಹೇಗೆ ಗೃಹಿ ಭಕ್ತರಿಗೆ ಗೊತ್ತಾಗದ ರೀತಿಯಲ್ಲಿ ಅಸ್ಥಿಯನ್ನು ಅವತ್ತು ಉಳಿಸ್ಕೊಂಡಿದ್ದರಿಂದ ಇವತ್ತು ಒಂದು ದೊಡ್ಡ ರಾಮಕೃಷ್ಣ ವೇವ್ ಅನ್ನುವಂಥದ್ದು ಹೇಗೆ ಪ್ರಚಾರ ಆಗ್ತಿದೆ ಅನ್ನೋದನ್ನು ನಾವಿಲ್ಲಿ ಭಾವಿಸಿದಷ್ಟು ಕೂಡ ಇದೆ. ಹೇಗೆ ಒಂದು ರಾಮಕೃಷ್ಣ ಮೂವ್ಮೆಂಟ್ ಅನ್ನೋದಾಯಿತು, ಹೇಗೆ ಕಲ್ಕತ್ತಾದ ಬಾರಾನಗೋರ್ ಮಠದಿಂದ ಹಿಡಿದು ಇವತ್ತು ಬೇಲೂರು ಮಠದಲ್ಲಿ ಶ್ರೀರಾಮಕೃಷ್ಣ ಮಠ ಸಂಸ್ಥಾಪನೆಯಾಗಿ ನಂತರ ಶ್ರೀರಾಮಕೃಷ್ಣ ಮಿಷನ್ ಆಗಿ ಹೇಗೆ ಸೇವಾ ಕಾರ್ಯಗಳು ನಡೀತಾ ಇದೆ ಅನ್ನೋದನ್ನ ನಾವು ಭಾವಿಸಿದಷ್ಟು ಕೂಡ ಇದೆ. ಇಲ್ಲಿ ಸ್ವಾಮಿ ವಿವೇಕಾನಂದರ ಇದ್ದಂತಹ ದೂರದರ್ಶಿತ್ವವನ್ನು ನಾವು ಭಾವಿಸ್ಬೇಕು. ಸ್ವಾಮೀಜಿ ಅಷ್ಟು ಒಂದು ಧೈರ್ಯದ ಸ್ಟ್ಯಾಂಡನ್ನು ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಇವತ್ತು ಶ್ರೀರಾಮಕೃಷ್ಣರ ಚಿಂತನೆಗಳು ಮೋಸ್ಟ್ಲಿ ಉಳಿತಿರ್ಲಿಲ್ಲ ಅನ್ಸುತ್ತೆ. ಹಾಗಾಗಿ ಇಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಸ್ವಾಮೀಜಿಯವರ ಮನಸ್ಸಿನಲ್ಲಿ ಬರ್ತಿರುವಂಥ ಚಿಂತನೆ ಏನದು? ಶ್ರೀರಾಮಕೃಷ್ಣರ ಹೆಸರನ್ನ ಶಾಶ್ವತಗೊಳಿಸಬೇಕು. ಇವತ್ತು ಶಾಶ್ವತಗೊಳಿಸಿದ್ರೆ ಮುಂಬರುವ ದಿನಗಳಲ್ಲಿ ಹಲವಾರು ಸಾಧಕರು ಯಾರು ಸರ್ವಸಂಗ ಪರಿತ್ಯಾಗ ಮಾಡಿ ಶ್ರೀರಾಮಕೃಷ್ಣರ ಹೆಸರಲ್ಲಿ ಬರ್ತಾರೋ ಅವರೆಲ್ಲರಿಗೂ ಕೂಡ ಒಂದು ಶೆಲ್ಟರ್ ಇರುತ್ತೆ ಅನ್ನೋದು ಸ್ವಾಮಿ ವಿವೇಕಾನಂದರ ಥಾಟ್ಸ್. ಇದನ್ನ ನಾವು ಭಾವಿಸಿದ್ರೆ ಮಾತ್ರ ಸರಿಯಾದ ರೀತಿಯಲ್ಲಿ ಇದನ್ನು ಅರ್ಥೈಸ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲಿ ಸ್ವಾಮೀಜಿ ಮತ್ತೆ ಅದನ್ನು ಹೇಳ್ತಾ ಹೇಳ್ತಾರೆ, ನಮ್ಮ ತಲೆಗಳ ಮೇಲಿರುವಂತಹ ಪಾಪದ ಹೊರೆಯನ್ನ ಸ್ವಲ್ಪ ಮಟ್ಟಿಗಾದರೂ ಪರಿಹರಿಸ್ಕೊಳ್ಳೋದು ಯಾವಾಗ? ಯಾವಾಗ ಶ್ರೀರಾಮಕೃಷ್ಣರಿಗೆ ಕೊಟ್ಟಂತಹ ಮಾತನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವೋ ಆಗ. ಯಾವಾಗ ಶ್ರೀರಾಮಕೃಷ್ಣರನ್ನ ಒಂದು ಶಾಶ್ವತವಾಗಿ ಅವರಿಗೊಂದು ದೇವಾಲಯವನ್ನ ಕಟ್ತೇವೋ ಆಗ ನಮ್ಮ ಪಾಪದ ಹೊರೆ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗತ್ತೆ. ಇದು ನಿಜಕ್ಕೂ ಕೂಡ ಭಾರವಾದಂತಹ ವಿಚಾರ. ಮುಂದುವರಿಸ್ತಾ ಹೇಳ್ತಾರೆ, ಅವರ ಪೀಠ ಹಾಗೂ ಅವರ ಭಾವಚಿತ್ರ ಇವುಗಳಿಗೆ ಪ್ರತಿದಿನ ಕೂಡ ಅವರ ಅಂದ್ರೆ ಶ್ರೀರಾಮಕೃಷ್ಣರ ಭಾವಚಿತ್ರ ಹಾಗೂ ಅವರ ಪೀಠ ಪ್ರತಿಯೊಂದಕ್ಕೂ ಕೂಡ ಪ್ರತಿದಿನ ವಿಧಿಯುಕ್ತವಾಗಿ ಪೂಜೆ ನಡೆಯುತ್ತೆ. ಬಹುಶಃ ನಿಮಗೆ ಗೊತ್ತಿರ್ಬೋದು, ನಾನೊಬ್ಬ ಸೋದರ ಸನ್ಯಾಸಿಯೇ ಈ ಪೂಜಾ ಕಾರ್ಯದಲ್ಲಿ ಹಗಲಿರುಳು ನಿರತನಾಗಿರ್ತಾನೆ. ಶ್ರೀರಾಮಕೃಷ್ಣಾನಂದರನ್ನ ರೆಫರ್ ಮಾಡ್ತಾ ಹೇಳ್ತಾ ಇದ್ದಾರೆ. ಈ ಪೂಜಾ ದಿನಗಳ ಖರ್ಚನ್ನ ಮೇಲೆ ಹೇಳಿದಂತಹ ಇಬ್ಬರು ಮಹಾನುಭಾವರು ಇಲ್ಲಿವರೆಗೂ ವಹಿಸ್ಕೊಳ್ತಾ ಬಂದಿದ್ರು. ಈಗ ಯಾರ ದಿವ್ಯ ಜನನದಿಂದಾಗಿ ಬಂಗಾಳಿಗಳ ಜನಾಂಗವೇ ಕೃತಾರ್ಥವಾಯಿತೋ, ಸಮಸ್ತ ಬಂಗಾಳವೇ ಪಾವನವಾಯಿತೋ ಅಂತಹ ಶ್ರೀರಾಮಕೃಷ್ಣರ ಜನ್ಮಸ್ಥಳದ ಹತ್ತಿರದಲ್ಲಿ ಎಲ್ಲಾದರೂ ಒಂದು ಕಡೆ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡೋದಕ್ಕೆ ನಮ್ಮಿಂದ ಇನ್ನೂ ಸಾಧ್ಯವಾಗಲಿಲ್ಲ ಅಂದ್ರೆ ಇದಕ್ಕಿಂತ ಶೋಚನೀಯವಾದಂತಹ ವಿಷಯ ಮತ್ಯಾವ್ದಾದ್ರು ಇದೆಯೇನು? ಅಲ್ದಲೆ ಭಾರತೀಯರನ್ನ ಪಾಶ್ಚಾತ್ಯ ನಾಗರಿಕತೆಯ ತಳಕಿನ ವಿಳಾಸಗಳಿಂದ ಪಾರು ಮಾಡೋದಕ್ಕಾಗಿ ಜನ್ಮ ತಾಳ್ದಂಥವ್ರು ಶ್ರೀರಾಮಕೃಷ್ಣರು. ಹಾಗೆ ಅದೇ ಕಾರಣಕ್ಕೆ ತಮ್ಮ ಹೆಚ್ಚಿನ ಸನ್ಯಾಸಿ ಶಿಷ್ಯರನ್ನ ಕಾಲೇಜು ಯುವಕರಲ್ಲಿಯೇ ಆರಿಸ್ಕೊಂಡಂತಹ ಶ್ರೀರಾಮಕೃಷ್ಣರು, the picked once, ಒಂದು ಸ್ಮಾರಕ ನಿರ್ಮಾಣ ಮಾಡೋದಕ್ಕೆ ನಮ್ಗಿನ್ನೂ ಸಾಧ್ಯವಾಗಲಿಲ್ಲ ಅಂದ್ರೆ ಇದಕ್ಕಿಂತ ವಿಷಾದವಾದಂಥ ವಿಷಯ ಮತ್ಯಾವ್ದಾದ್ರು ಇದೇನು ಅಂತ ಪತ್ರದಲ್ಲಿ ಬರೆದು ತಮ್ಮ ಭಾವನೆಯನ್ನ ಹಂಚಿಕೊಳ್ತಿದ್ದಾರೆ. ಪುನಃ ನಾವು ಒಮ್ಮೆ ಗಮನಿಸೋದಾದ್ರೆ ಶ್ರೀರಾಮಕೃಷ್ಣರ ದೇಹತ್ಯಾಗದ ನಂತರ ಎಲ್ಲಾ ಗೃಹಿ ಭಕ್ತರು ಈ ಯುವ ಶಿಷ್ಯರನ್ನ ಇಲ್ಲಿವರೆಗೂ ಶ್ರೀರಾಮಕೃಷ್ಣರಿದ್ರು ನಿಮ್ಮ ಅವಶ್ಯಕತೆ ಇತ್ತು, ಇನ್ಮೇಲೆ ಮುಂದೆ ಹೋಗಿ ನಿಮ್ ನಿಮ್ ಕೆಲಸ ನೋಡ್ಕೊಂಡು ಅಪ್ಪ ಅಮ್ಮಂದ್ರನ್ನ ನೋಡ್ಕೊಳ್ಳಿ ಅಂತ ಹೇಳಿದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ಬೇಕು. ಇಲ್ಲಿ ಸ್ವಾಮೀಜಿಯವರ ಭಾವನೆ ಅದಷ್ಟು ನಿರ್ದಿಷ್ಟವಾಗಿ, ಸ್ಪಷ್ಟವಾಗಿ, ಸ್ಫುಟವಾಗಿ ಅವ್ರ ಮುಂದೆ ಇಡ್ತಾ ಇದ್ದಾರೆ.
ಯಾವ ಪರ್ಪಸ್ಗಾಗಿ ನಾವು ಇವತ್ತು ಸನ್ಯಾಸಿಗಳಾಗಿ ಹೊರಬಂದಿದೆವೋ ಆ ಕಾರ್ಯವನ್ನು ನಮ್ಮಿಂದ ನಿರ್ಮಾಣ ಮಾಡೋದಕ್ಕಾಗಿಲ್ವಲ್ಲ ಅನ್ನುವಂತಹ ಪಶ್ಚಾತ್ತಾಪದ ಭಾವ ಸ್ವಾಮಿ ವಿವೇಕಾನಂದರನ್ನ ಕಾಡ್ತಾ ಇದೆ ಅನ್ನೋದನ್ನು ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಿ ನೋಡ್ಬೋದು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.